ನಮಸ್ಕಾರ, ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ಬಳಗಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳುತ್ತಾ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಏನ್ ಕಲಿಸ್ಕೊಡ್ತಾ ಇದ್ದೀನಿ ಅಂದ್ರೆ, ಇವತ್ತು SSLC ಅಥವಾ PUC marks card ಗಳನ್ನ ನಾವು ಡೌನ್ಲೋಡ್ ಮಾಡಬೇಕಾಗಿದೆ. ಸರ್, ನಮ್ಮ ಹತ್ರ ಇರುವಂತ ಮಾರ್ಕ್ಸ್ ಕಾರ್ಡ್ ಅನ್ನ ನಾವು ಕಳ್ಕೊಂಡಿದ್ದೀವಿ, ನಮ್ಮ ಹತ್ರ SSLC ಮತ್ತೆ PUC marks card ಎರಡೂ ಇಲ್ಲ ಸರ್, ನಾವು ಯಾವ ರೀತಿಯಾಗಿ ತಗೋಬೇಕು ಅಂತೇಳಿ ಬಹಳಷ್ಟು ಜನ ಕೇಳ್ತಾ ಇದ್ರು. ಸರ್, ನನ್ನ ಹತ್ರ SSLC marks card ಇಲ್ಲ ಸರ್, ನನ್ನ ಹತ್ರ PUC marks card ಇಲ್ಲ ಸರ್, ಬರೀ ಜೆರಾಕ್ಸ್ ಅಷ್ಟೇ ಇದೆ, ಒರಿಜಿನಲ್ ನನ್ನ ಹತ್ರ ಇಲ್ಲ ಸರ್, ಅದನ್ನ ಹೆಂಗ್ ಮಾಡಬೇಕು? ಜೊತೆಗೆ ನಾವು SSLC marks card ಅಥವಾ PUC marks card ಅನ್ನ ಯಾವ ರೀತಿಯಾಗಿ ಡೌನ್ಲೋಡ್ ಮಾಡ್ಕೋಬೇಕು, ಇವತ್ತು CBC ಆಗಿರ್ಬೋದು ಅಥವಾ ಸ್ಟೇಟ್ ಸಿಲೆಬಸ್ ಆಗಿರ್ಬೋದು, ಆ ಒಂದು ಮಾರ್ಕ್ಸ್ ಕಾರ್ಡ್ ಗಳನ್ನ ಯಾವ ರೀತಿಯಾಗಿ ನಾವು ಡೌನ್ಲೋಡ್ ಅನ್ನ ಮಾಡ್ಕೋಬಹುದು ಅನ್ನುವಂಥದ್ದನ್ನ ಸಂಪೂರ್ಣವಾಗಿ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಹೇಳ್ಕೊಡ್ತಾ ಇದೀನಿ. ಅಂದ್ರೆ ಕಳೆದುಕೊಂಡಿರುವಂತ ಮಾರ್ಕ್ಸ್ ಕಾರ್ಡ್ ಆಗಿರ್ಬೋದು ಅಥವಾ ಮಿಸ್ ಆಗಿರುವಂತದ್ದು, ಏನೋ ಒಂದು ಬೈ ಮಿಸ್ಟೇಕ್ ಆಗಿ ನಿಮ್ಮ ಹತ್ರ SSLC PUC marks card ಇಲ್ಲದಿದ್ರು ಕೂಡ ನೀವು ಆನ್ಲೈನ್ ಮುಖಾಂತರ ನಿಮ್ಮ ಮೊಬೈಲ್ ಫೋನ್ ನಲ್ಲೇ ಅರ್ಜಿಯನ್ನ ಸಲ್ಲಿಸುವ ಮುಖಾಂತರ ನೀವೇನ್ ಮಾಡಬಹುದು, ಡೌನ್ಲೋಡ್ ಅನ್ನ ಮಾಡ್ಕೋಬಹುದು. ಮೊದಲಿಗೆ ನಿಮ್ಮ ಕಂಪ್ಯೂಟರ್ ಅಥವಾ ಮೊಬೈಲ್ ಫೋನ್ ನಲ್ಲಿ ಇರುವಂತಹ ಗೂಗಲ್ ಕ್ರೋಮ್ ಅನ್ನ ಓಪನ್ ಮಾಡ್ಕೊಳ್ಳಿ. ಮಾಡಿದ ನಂತರ ಇವತ್ತು CBSE ವಿದ್ಯಾರ್ಥಿಗಳಿಗೆ ಇವತ್ತು ಕಳೆದುಕೊಂಡಿರುವಂತಹ PUC ಅಥವಾ SSLC marks card ಗಳನ್ನ ಯಾವ ರೀತಿಯಾಗಿ ನಾವು ಡೈರೆಕ್ಟ್ ಆಗಿ ಡೌನ್ಲೋಡ್ ಮಾಡ್ಕೋಬಹುದು ಅನ್ನೋದನ್ನ ವಿತ್ ಇನ್ 5 ಡೇಸ್ ಅಲ್ಲಿ ನಿಮ್ಮ ಹತ್ರ ಒಂದು ಮಾರ್ಕ್ಸ್ ಕಾರ್ಡ್ ಕೂಡ ಸಂಪೂರ್ಣವಾಗಿ ಒರಿಜಿನಲ್ ಪ್ರಿಂಟ್ ಏನಾಗುತ್ತೆ ಅಂದ್ರೆ ಪೋಸ್ಟ್ ಆಫೀಸ್ ಮುಖಾಂತರ ಸೇರತ್ತೆ. ಇಲ್ಲ ಸರ್, ನಾನು ಡೈರೆಕ್ಟ್ ಆಗಿ ಕೇವಲ 5 ನಿಮಿಷದಲ್ಲಿ ಡೌನ್ಲೋಡ್ ಮಾಡ್ಬೇಕಂದ್ರೂ ಕೂಡ ಅವಕಾಶ ಇದ್ದಿರತ್ತೆ. ಸಮಾಧಾನದಿಂದ ವಿಡಿಯೋ ಸಂಪೂರ್ಣವಾಗಿ ನೋಡ್ಕೊಂಡು ಇವತ್ತು SSLC ಮತ್ತೆ PUC marks card ಗಳನ್ನ ಯಾವ ರೀತಿಯಾಗಿ ಡೌನ್ಲೋಡ್ ಮಾಡ್ಕೋಬಹುದು, ಯಾವ ರೀತಿಯಾಗಿ ಮನೆ ಬಾಗಿಲಿಗೆ ಅವುಗಳನ್ನ ಪೋಸ್ಟಲ್ ಮುಖಾಂತರ ತರಿಸ್ಕೋಬಹುದು ಅನ್ನುವಂಥದ್ದನ್ನ ಇಲ್ಲಿ ಸಂಪೂರ್ಣವಾಗಿ ಗೊತ್ತಾಗ್ಬಿಡತ್ತೆ. ಈಗ ನಾವು ಮೊದಲಿಗೆ ನೋಡೋಣ, CBSE 10ನೇ ತರಗತಿ ಒಂದು ಮಾರ್ಕ್ಸ್ ಕಾರ್ಡ್ ಅನ್ನ ಡೌನ್ಲೋಡ್ ಮಾಡಬೇಕಾಗಿತ್ತು ಅಂದ್ರೆ ಅವಾಗ ನೀವೇನ್ ಮಾಡ್ಬೇಕು, CBSE ಅಂತ ಅಷ್ಟೇ ಟೈಪ್ ಮಾಡ್ಕೊಂಡು .gov.in ಅಂತ ಅಂದ್ರೆ ಅದರದೇ ಆದಂತ ಒಂದು ವೆಬ್ಸೈಟ್ ಇರುತ್ತೆ. ಆ ಒಂದು ವೆಬ್ಸೈಟ್ ಗೆ ಹೋದಾಗ ಇಲ್ಲಿಂದ CBSE central board ಅಂತ ಬಂದಿರತ್ತೆ, ಇದ್ರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಳ್ಳಿ. ಮಾಡಿದ ನಂತರ ಇಲ್ಲಿಂದ ಮೇನ್ ವೆಬ್ಸೈಟ್ ಅಂತ ಕಾಣಿಸ್ತಾ ಇರತ್ತೆ ನಿಮ್ಗೆ, ಹೌದಾ? ಈ ಒಂದು ಮೇನ್ ವೆಬ್ಸೈಟ್ ಮೇಲೆ ನೀವು ಕ್ಲಿಕ್ ಅನ್ನ ಮಾಡ್ಕೋಬಹುದು. ಮಾಡಿದ ನಂತರ ನಮ್ಗೆ ಈ ರೀತಿಯಾಗಿರುವಂತ ಇದನ್ನ ಕನ್ನಡದ ಒಳಗನು ಕೂಡ ನಾನು ಟ್ರಾನ್ಸ್ಲೇಷನ್ ಮಾಡ್ಕೋತೀನಿ ಪೇಜ್. ಓಕೆ, ಕನ್ನಡದಲ್ಲಿ ಕೂಡ ಈ ಒಂದು ಪೇಜ್ ನನಗೆ ಸಂಪೂರ್ಣವಾಗಿ ಟ್ರಾನ್ಸ್ಲೇಷನ್ ಆಗ್ಬಿಡತ್ತೆ. ಓಕೆ, ಅದಾದ ಮೇಲೆ ನಾನು ಕೆಳಗಡೆ ಸಂಪೂರ್ಣವಾಗಿ ಬರ್ತೇನೆ, ಮತ್ತೆ ಕೆಳಗಡೆ ಬರ್ತೀನಿ, ಮತ್ತೆ ಕೆಳಗಡೆ ಬರ್ತೀನಿ, ಮತ್ತೆ ಕೆಳಗಡೆ ಬಂದಾಗ ಇಲ್ಲಿಂದ ನಾವೇನ್ ಮಾಡ್ಬೇಕು, ಇಲ್ಲಿಂದ ಸಪೋಸ್ ನನ್ಗೆ ಇಲ್ಲಿ ಏನಾಗ್ಬಿಡತ್ತೆ ಅಂದ್ರೆ ಕನ್ಫ್ಯೂಸ್ ಏನಾಗುತ್ತೆ ಅಂದ್ರೆ ಇಂಗ್ಲಿಷ್ ಅಲ್ಲಿ ನಾವೇನ್ ಮಾಡ್ತೀವಿ ಅಂದ್ರೆ ನೋಡಿರ್ತೀವಿ, ಕನ್ನಡದಲ್ಲಿ ಸ್ವಲ್ಪ ನಮ್ಗೆ ಇಲ್ಲಿ ಬೋರ್ಡ್ ಎಕ್ಸಾಮಿನೇಷನ್ ಅಂತ ಬರುತ್ತೆ. ಈ ಒಂದು ಬೋರ್ಡ್ ಎಕ್ಸಾಮಿನೇಷನ್ ಮೇಲೆ ನೀವು ಕ್ಲಿಕ್ ಅನ್ನ ಮಾಡ್ಕೊಂಡು ಕೆಳಗಡೆ ಬರಬೇಕು. ಕೆಳಗಡೆ ಬಂದಾಗ ಇಲ್ಲಿ ನಮ್ಗೆ ಏನ್ ಬರತ್ತಪ್ಪ ಅಂದ್ರೆ ಇಲ್ಲಿ ಸಂಪೂರ್ಣವಾಗಿ ನಮ್ಗೆ ಒಂದು ನಕಲು ದಾಖಲೆಗಳು ಮತ್ತು ವಿವರ ತಿದ್ದುಪಡಿ ಅಂತ ಬಂದಿರತ್ತೆ. ಇಲ್ಲಿಂದ ನೀವೇನ್ ಮಾಡ್ಬೇಕು, ನಕಲು ದಾಖಲೆಗಳು ಅಂತ ಕಾಣಿಸ್ತಾ ಇದೆಯಲ್ಲ, ನಾವೇನ್ ಮಾಡ್ಬೇಕಾಗುತ್ತೆ, ಇಲ್ಲಿ ಆಗ್ಲೇ ಹೇಳಿದೆ ಯಾವುದು ನಕಲು ದಾಖಲೆಗಳು ಅಂತ ಬರುತ್ತೆ, ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಳ್ಳಿ. ಮಾಡಿದ ನಂತರ ಈ ರೀತಿಯಾಗಿರುವಂತಹ ಪೇಜ್ ನಮ್ಗೆ ಇನ್ನೊಂದು ಸಂಪೂರ್ಣವಾಗಿ ಓಪನ್ ಆಗುತ್ತೆ. ಓಪನ್ ಆದ ನಂತರ ನಾವೇನ್ ಮಾಡ್ಬೋದು, ಸಂಪೂರ್ಣವಾಗಿ ಕೆಳಗಡೆ ಬರಬೇಕಾಗದೆ. ಇಲ್ಲಿಂದ ಅಂಕಗಳು ಅಥವಾ ದಾಖಲೆಗಳ ತಿದ್ದುಪಡಿ ನಕಲು ಪ್ರತಿಗಳಿಗೆ ಸಂಬಂಧಿಸಿದ ಕಾರ್ಯವಿಧಾನ ಅರ್ಜಿ ನಮೂನೆ ಅಂತ ಇದ್ದಿರತ್ತೆ. ನಕಲು ಶೈಕ್ಷಣಿಕ ದಾಖಲಾತಿ ಅಂತ ದಾಖಲೆ ವ್ಯವಸ್ಥೆ, ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಳ್ಳಿ. ಹಾಗೆ ಮಾಡಿದ ನಂತರ ನಿಮ್ಗೆ ಈ ರೀತಿಯಾಗಿರುವಂತಹ ಡೂಪ್ಲಿಕೇಟ್ ಒಂದು ಅಕಾಡೆಮಿಕ್ ಒಂದು ಡಾಕ್ಯುಮೆಂಟ್ ಸಿಸ್ಟಮ್ ಅಂತ ಒಂದು ವೆಬ್ಸೈಟ್ ಬರುತ್ತೆ. ಅವಾಗ ಕಂಟಿನ್ಯೂ ಮೇಲೆ ನೀವು ಕ್ಲಿಕ್ ಅನ್ನ ಮಾಡ್ಕೋಬಹುದು. ಮಾಡಿದ ನಂತರ ನಿಮ್ಗೆ ಈ ರೀತಿಯಾಗಿರುವಂತಹ ಪೇಜ್ ಸಂಪೂರ್ಣವಾಗಿ ಓಪನ್ ಆಗುತ್ತೆ. ಇಲ್ಲಿಂದ ಪ್ರಿಂಟ್ ಡಾಕ್ಯುಮೆಂಟ್ಸ್ 250 ರೂಪಾಯಿಯಲ್ಲಿ ಕೂಡ ಸಿಗುತ್ತೆ. ಜೊತೆಗೆ ಇಲ್ಲಿಂದ ಸಂಪೂರ್ಣವಾಗಿ ನೋಡ್ಕೋಬಹುದು ನೀವು, ಎಲ್ಲವನ್ನು ಕೂಡ ಇಲ್ಲಿ ಸಂಪೂರ್ಣವಾಗಿ ನಿಮ್ಗೆ ಹೇಳ್ತಿರ್ತಾರೆ. ಅದನ್ನು ಕೂಡ ನಾವೇನ್ ಮಾಡಬಹುದು, ಈ ರೀತಿಯಾಗಿ ನೋಡ್ಕೊಂಡು ಓಕೆ, ಅವಾಗ ನಾವೇನ್ ಮಾಡ್ಬೇಕಾಗತ್ತೆ, ಇಲ್ಲಿಂದ ಪ್ರಿಂಟ್ ಡಾಕ್ಯುಮೆಂಟ್ಸ್ ಅಂತ ಕಾಣಿಸ್ತಾ ಇರತ್ತೆ, ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಳ್ಳಿ. ಮಾಡಿದ ನಂತರ ಇಲ್ಲಿಂದ ಸಂಪೂರ್ಣವಾಗಿ ನಿಮ್ಮ ಒಂದು ಕ್ಲಾಸ್ 10ನೇ ತರಗತಿ ಅಥವಾ 12ನೇ ತರಗತಿ ಯಾವ ಮಾರ್ಕ್ಸ್ ಕಾರ್ಡ್ ಬೇಕಾಗಿದೆ, CBSE ಇಲ್ಲಿಂದ ಸಂಪೂರ್ಣವಾಗಿ ಸೆಲೆಕ್ಷನ್ ಮಾಡ್ಕೋಬೇಕು. ಇಲ್ಲಿ ಪಾಸಿಂಗ್ ವರ್ಷ ಅಂದ್ರೆ ನಿಮ್ಗೆ ಎರಡೂ ಕೂಡ ಗೊತ್ತಿರಬೇಕಾಗತ್ತೆ. ಏನ್ ಗೊತ್ತಿರಬೇಕು ಅಂದ್ರೆ, ಯಾಕಂದ್ರೆ ಈಗ ನಾವು ಡೈರೆಕ್ಟ್ ಆಗಿ ಒಂದು ಅಪ್ಲಿಕೇಶನ್ ಹಾಕ್ತಾ ಇದೀವಿ ಅಂದ್ರೆ ನಿಮ್ಮ ಹೆಸರು ಗೊತ್ತಿರಬೇಕಾಗತ್ತೆ, ರಿಜಿಸ್ಟ್ರೇಷನ್ ನಂಬರ್ ಗೊತ್ತಿರಬೇಕಾಗತ್ತೆ, DOB ಅಂದ್ರೆ ಜನ್ಮ ದಿನಾಂಕ ಕೂಡ ಗೊತ್ತಿರಬೇಕಾಗತ್ತೆ. ಸಪೋಸ್ ನಿಮ್ಮ ಹತ್ರ ಒಂದು SSLC ಬರೆಯುವಂತ ಸಮಯದಲ್ಲಿ ಹಾಲ್ ಟಿಕೆಟ್ ಇರಬೇಕು ಅಥವಾ ಜೆರಾಕ್ಸ್ ಪ್ರತಿ ಇತ್ತು ಅಂದ್ರೆ ಇದರಲ್ಲಿ ಅಂದ್ರೆ ಮೂರು ದಾಖಲೆಗಳು ಕರೆಕ್ಟ್ ಆಗಿ ನೀವು ಮೇಂಟೈನ್ ಮಾಡಿರ್ಬೇಕಂದ್ರೆ ಇದರಲ್ಲಿ ಹಾಕುವ ಸಮಯದಲ್ಲಿ ಇವತ್ತು ರಿಜಿಸ್ಟ್ರೇಷನ್ ನಂಬರ್ ಆಗಿರ್ಬೋದು, ಕ್ಯಾಂಡಿಡೇಟ್ ಹೆಸರು, ಜನ್ಮ ದಿನಾಂಕ ಹಾಕಿದ್ರೆ ನೀವು ಡೌನ್ಲೋಡ್ ಅನ್ನ ಮಾಡ್ಕೋಬಹುದು. ಗೊತ್ತಾಗದೆ ಅಲ್ಲಂದ್ರೆ ಕ್ಯಾಂಡಿಡೇಟ್ ರೂಲ್ ನಂಬರ್ ಕೇಳತ್ತೆ, ಪಾಸ್ ಆಗಿರುವಂತಹ ವರ್ಷ ಕೇಳತ್ತೆ. ಇಲ್ಲಿಂದ ಕ್ಯಾಂಡಿಡೇಟ್ ನೇಮ್ ಆಗಿರ್ಬೋದು, ತಂದೆ ಹೆಸರು ಆಗಿರ್ಬೋದು, ಮೊಬೈಲ್ ನಂಬರ್ ಆಗಿರ್ಬೋದು, ಇಮೇಲ್ ID ಇಷ್ಟನ್ನ ಹಾಕೊಂಡು ನೀವು ಸರ್ಚ್ ಮಾಡಿದ್ರೆ ಸಂಪೂರ್ಣವಾಗಿ ನಿಮ್ಮ PUC ಮತ್ತೆ SSLC marks card CBSE ವಿದ್ಯಾರ್ಥಿಗಳು ಡೈರೆಕ್ಟ್ ಆಗಿ ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದ್ದಿರತ್ತೆ. ಹಾಗಾದ್ರೆ ಸರ್ PUC ಗೊತ್ತಾಯ್ತು, SSLC ಇವತ್ತು CBSE ಬೋರ್ಡಿನ ಗೊತ್ತಾಗಿದೆ ನನ್ಗೆ. ಈಗ ಸಪೋಸ್ ಕರ್ನಾಟಕ ಒಂದು ಸ್ಟೇಟ್ ಬೋರ್ಡ್ ನಲ್ಲಿ ಇರುವಂತದ್ದನ್ನ ಯಾವ ರೀತಿಯಾಗಿ ನಾವು ಡೌನ್ಲೋಡ್ ಮಾಡ್ಕೋಬಹುದು ಅಂದ್ರೆ ಇಲ್ಲಿಂದ ಸಂಪೂರ್ಣವಾಗಿ CBSE ವಿದ್ಯಾರ್ಥಿಗಳು ಇವತ್ತು ನೀವು SSLC ಅಥವಾ PUC marks card ಗಳನ್ನ ನಿಮ್ಮ ಒಂದು ಡೂಪ್ಲಿಕೇಟ್ ಮಾರ್ಕ್ಸ್ ಕಾರ್ಡ್ ಅಂತಾನೆ ಅನ್ಕೊಳ್ಳಿ, ಅಂದ್ರೆ ದ್ವಿಪ್ರತಿ ಅಂತ ನಾವು ಹೇಳ್ತೀವಿ, ಅದನ್ನ ಇಲ್ಲಿಂದ ಸಂಪೂರ್ಣವಾಗಿ ಡೌನ್ಲೋಡ್ ಮಾಡ್ಕೋಬಹುದು. ಹಾಗಾದ್ರೆ ಇವತ್ತು SSLC ಆದ ನಂತರ PUC ಆಯ್ತು, ನನ್ಗೆ ಇವತ್ತು ಸ್ಟೇಟ್ ಬೋರ್ಡ್ ಬೇಕಾಗಿತ್ತು ಅಂದ್ರೆ ನೀವು ಡೈರೆಕ್ಟ್ ಆಗಿ ಏನ್ ಮಾಡಬಹುದು, ಈಗ ಒಂದು KSEB ಅಂತ ಒಂದು ಡೂಪ್ಲಿಕೇಟ್ ಮಾರ್ಕ್ಸ್ ಕಾರ್ಡ್ ಅಂತ ನೀವು ಸರ್ಚ್ ಮಾಡ್ಕೊಂಡ್ರೆ ನಿಮ್ಗೆ ಈ ರೀತಿಯಾಗಿ ಹೆಸರಿಲ್ಲದ್ದು ಅಂತೇಳಿ ಒಂದು ಇಂಗ್ಲಿಷ್ ಒಳಗೂ ಕೂಡ ಇಲ್ಲಿ ಯುಟಿಲೈಟೆಡ್ ಅಂತ ಒಂದು ಫಾರ್ಮ್ ಬರುತ್ತೆ, ಒಂದು ಲಿಂಕ್ ಇರುತ್ತೆ, ಅದರ ಮೇಲೆ ನೀವು ಸಂಪೂರ್ಣವಾಗಿ ಕ್ಲಿಕ್ ಅನ್ನ ಮಾಡ್ಕೋಬೇಕಾಗತ್ತೆ. ಹೌದಾ? ಈಗ ಸಪೋಸ್ ನಾವು ಮೊದಲಿಗೆ ಏನ್ ನೋಡಿದೀವಿ, CBSE ನೋಡಿದೀವಿ, ಈಗ NCERT marks card ಅನ್ನ ನಾವು ನೋಡ್ತಾ ಇದೀವಿ. ಓಕೆನಾ? ಅವಾಗ ನಾವು ಹೆಸರಿಲ್ಲದ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋಬಹುದು. ಮಾಡಿದ ನಂತರ ನಮ್ಗೆ ಈ ರೀತಿಯಾಗಿ ಇನ್ನೊಂದು ಪೇಜ್ ಕೂಡ ನಮ್ಗೆ ಕಂಪ್ಲೀಟ್ ಆಗಿ ಓಪನ್ ಆಗುತ್ತೆ. ಇಲ್ಲಿ ಹೇಳ್ಕೊಡ್ತಾ ನೋಡಬಹುದು, SSLC ನಕಲು, ದ್ವಿತೀಯ, ತೃತೀಯ ಮತ್ತು ನಾಲ್ಕನೆಯ ಪ್ರತಿ ಅಂಕಪಟ್ಟಿ ಮತ್ತು ಅನುತ್ತೀರ್ಣ ಅಂಕಪಟ್ಟಿ. ನೀವು ಫೇಲ್ ಆದ್ರೂ ಕೂಡ ಡೌನ್ಲೋಡ್ ಮಾಡ್ಕೋಬಹುದು. ಅನುತ್ತೀರ್ಣ ಅಂಕಪಟ್ಟಿ ಪಡೆಯಲು ಅರ್ಜಿ ಸಲ್ಲಿಸುವಿಕೆ ಸಂಬಂಧಿಸಿದಂತೆ ಸೂಚನೆಗಳು ಅಂತ ಸಂಪೂರ್ಣವಾಗಿ ಇದ್ದಿರತ್ತೆ. ಅಂದ್ರೆ ಈ ಒಂದು ಮಾರ್ಕ್ಸ್ ಕಾರ್ಡ್ ಗಳನ್ನ ಪಾಸ್ ಆದವರು ಕೂಡ ತಗೋಬಹುದು, ಫೇಲ್ ಆದವರು ಕೂಡ ಇವತ್ತು SSLC ಅಥವಾ PUC marks card ಗಳನ್ನ ನಿಮ್ಮ ಹತ್ರ ಇಲ್ಲದೆ ಇರುವಂತಹ ಸಂದರ್ಭದಲ್ಲಿ ನೀವು ಈ ಒಂದು ಮಾರ್ಕ್ಸ್ ಕಾರ್ಡ್ ಗಳನ್ನ ಮನೆ ಬಾಗಿಲಿಗೆ ತರಿಸ್ಕೋಬಹುದು. ಗೊತ್ತಾಗತ್ತ ನಾ ಹೇಳೋದ? ಬಟ್ ಏನ್ ನೆನಪಿರ್ಬೇಕು, ರಿಜಿಸ್ಟ್ರೇಷನ್ ನಂಬರ್, ನಿಮ್ಮ ಹೆಸರು ಮತ್ತೆ ಡೇಟ್ ಆಫ್ ಬರ್ತ್ ಕೂಡ ನಿಮ್ಗೆ ಅಲ್ಲಿ ಗೊತ್ತಿರಬೇಕಾಗತ್ತೆ. ಇಲ್ಲಿ ಸಂಪೂರ್ಣವಾಗಿ ಈ ರೀತಿಯಾಗಿ ಪೇಜ್ ಬಂದಾಗ ಸ್ವಲ್ಪ ಜೂಮ್ ಮಾಡ್ಕೋತೀನಿ, ನಿಮ್ಗೂ ಕೂಡ ಕ್ಲಿಯರಿಟಿ ಕಾಣಿಸ್ಲಿ. ಮೊದಲಿಗೆ ಈ ಒಂದು ಎರಡು ಫಾರ್ಮ್ ಗಳನ್ನ ಡೌನ್ಲೋಡ್ ಮಾಡ್ಬೇಕು. ಯಾವುದು click here to download form ಅಂತ ಬರುತ್ತೆ. ಈ ಒಂದು ಫಾರ್ಮ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡಿದ ನಂತರ ಈ ಒಂದು ಫಾರ್ಮ್ ಅನ್ನ ನೀವೇನ್ ಮಾಡ್ಬೇಕಪ್ಪ ಅಂದ್ರೆ, ಇಲ್ಲಿ ನೀವು ಯಾವ ಶಾಲೆಯಲ್ಲಿ ಇವತ್ತು SSLC ಒಂದು ಸಾಲಿಯನ್ನ ಕಲ್ತಿರ್ತೀರೋ ಅಲ್ಲಿ ಹೋಗಿ ನೀವೇನ್ ಮಾಡ್ಬೇಕು, ಇದನ್ನ ಬರ್ಸ್ಕೊಂಡ್ ಬರ್ಬೇಕಾಗತ್ತೆ. ಆ ಜೊತೆಗೆ ಈ ಒಂದು ಫಾರ್ಮ್ ಅನ್ನ ಸಂಪೂರ್ಣವಾಗಿ ನೀವು ಭರ್ತಿಯನ್ನ ಮಾಡ್ಕೊಂಡು ಈ ಒಂದು ಅಪ್ಲಿಕೇಶನ್ ಸಲ್ಲಿಸುವಂತದ್ರಲ್ಲಿ ನೀವು ಏನ್ ಮಾಡ್ಬೇಕಾಗತ್ತೆ, ಅಪ್ಲೋಡ್ ಅನ್ನ ಮಾಡ್ಬೇಕಾಗತ್ತೆ. ಇದಕ್ಕೆ ಒಂದು ಅವಶ್ಯಕತೆ ಇತ್ತು ಅಂದ್ರೆ ನೀವು SSLC ಕಲ್ತಿರುವಂತಹ ಶಾಲೆಗೆ ಹೋಗಿ ನಿಮ್ಮ ಹೆಡ್ ಮಾಸ್ಟರ್ನ ಒಂದು ಸಿಗ್ನೇಚರ್ ಕೂಡ ಮಾಡಿಸ್ಕೋಬಹುದು ಅವಶ್ಯಕ ಇದ್ದಲ್ಲಿ, ಅಥವಾ ಮಾಡಿಸ್ಕೊಂಡ್ರೆ ಬಹಳಷ್ಟು ಬೆಸ್ಟ್. ಇಲ್ಲ ಡೈರೆಕ್ಟ್ ಆಗಿನೂ ಕೂಡ ನೀವು ಅರ್ಜಿಯನ್ನ ಸಲ್ಲಿಸಬಹುದು. ಓಕೆನಾ? ಈ ಒಂದು ಫಾರ್ಮ್ ಅನ್ನ ಡೌನ್ಲೋಡ್ ಮಾಡ್ಕೋಬೇಕು. ಅದಾದ ನಂತರ ಇನ್ನೊಂದು ಫಾರ್ಮ್ ಇರುತ್ತೆ, ಮತ್ತೆ ನಾನು ಬ್ಯಾಕ್ ಕ್ಲಿಕ್ ಮಾಡ್ಕೋತಾ ಇದ್ದೇನೆ. ಇಲ್ಲಿಂದ ಅರ್ಜಿ ನಮೂನೆ ಅಂತ ಇರುತ್ತೆ, ಇದನ್ನು ಕೂಡ ಕ್ಲಿಕ್ ಅನ್ನ ಮಾಡ್ಕೊಳ್ಳಿ. ಮಾಡಿದ ನಂತರ ನಮ್ಗೆ ಇನ್ನೊಂದು ಪೇಜ್ ಕೂಡ ಇಲ್ಲಿ ಕಂಪ್ಲೀಟ್ ಆಗಿ ಓಪನ್ ಆಗುತ್ತೆ. ಈ ಒಂದು ಪೇಜ್ ಕೂಡ ನಾವೇನ್ ಮಾಡ್ಬೇಕು, ಸಂಪೂರ್ಣವಾಗಿ ನೋಡಬಹುದು. ಇಲ್ಲಿಂದ ಫಸ್ಟ್ ಪಾರ್ಟಿ ಕ್ಯಾಂಡಿಡೇಟ್ ಆಗಿರುತ್ತೆ, ಸೆಕೆಂಡ್ ಪಾರ್ಟಿ ಏನಾಗಿರುತ್ತೆ, ನಮ್ಮ ಒಂದು ಎಕ್ಸಾಮಿನೇಷನ್ ಬೋರ್ಡ್ ಆಗಿರುತ್ತೆ. ಅದನ್ನು ಕೂಡ ನೀವೇನ್ ಮಾಡ್ಬೇಕು, ಇದನ್ನ ಸಂಪೂರ್ಣವಾಗಿ ಭರ್ತಿಯನ್ನ ಮಾಡಿದ ನಂತರ ಏನ್ ಮಾಡ್ಕೋಬೇಕಾಗುತ್ತೆ, ಇದಕ್ಕೂ ಕೂಡ ನೀವು SSLC ಕಲ್ತಿರುವಂತ ಶಾಲೆಗೆ ಹೋಗಿ ಇಲ್ಲಿ ಅಫಿಡವಿಟ್ ಮಾಡ್ಬೇಕಾಗುತ್ತೆ. ಅಂದ್ರೆ 100 ರೂಪಾಯಿ ಒಂದು ಬಾಂಡು ಕೂಡ ನೀವೇನ್ ಮಾಡ್ಬೇಕಾಗತ್ತೆ, ಫಸ್ಟ್ ಪಾರ್ಟಿ ಏನಾಗಿರತ್ತೆ, ಅಭ್ಯರ್ಥಿ ಆಗಿರತ್ತೆ. ಸೆಕೆಂಡ್ ಪಾರ್ಟಿ ಅಂದ್ರೆ ಕಾರ್ಯದರ್ಶಿಗಳು KSEAB ಅಂತ ವಿಭಾಗ ಹೆಸರನ್ನ ಬರಿಬೇಕು, ಬೆಳಗಾಂ ಅಥವಾ ಬೆಂಗಳೂರು ವಿಭಾಗ ಅಂತ ನೀವು ಸಂಪೂರ್ಣವಾಗಿ ಬರೆದು ನೀವೇನ್ ಮಾಡ್ಬೇಕಾಗತ್ತೆ, ಆ ಒಂದು ನೋಟರಿಯನ್ನ ಸಂಪೂರ್ಣವಾಗಿ ಮಾಡ್ಕೊಂಡು ಅದನ್ನು ಕೂಡ ನೀವು ಅಪ್ಲೋಡ್ ಮಾಡ್ಬೇಕಾಗತ್ತೆ. ಇಲ್ಲಿ ಒಂದು ಬಾಂಡ್ ಬೇಕಾಗತ್ತೆ, 100 ರೂಪಾಯಿ ಬಾಂಡ್ ತಗೋಬೇಕು. ಫಸ್ಟ್ ಪಾರ್ಟಿ ನೀವಾಗಿರ್ತೀರಿ, ಸೆಕೆಂಡ್ ಪಾರ್ಟಿ ಆ SLC ಒಂದು ಪ್ರಾಧಿಕಾರ ಬೋರ್ಡ್ ಆಗಿರತ್ತೆ, ಅದನ್ನ ತಗೊಂಡು ಕೂಡ ನೀವು ಅಪ್ಲೋಡ್ ಅನ್ನ ಮಾಡ್ಬೇಕಾಗತ್ತೆ. ಓಕೆ, ಇದೆಲ್ಲವನ್ನು ಕೂಡ ಡೌನ್ಲೋಡ್ ಮಾಡಿದ ನಂತರ ಈಗ ಇನ್ನೊಂದು ಪೇಜ್ ಇದ್ದಿರತ್ತೆ, ಅದನ್ನು ಕೂಡ ತೋರಿಸ್ಕೊಡ್ತೀನಿ ನಿಮ್ಗೆ. ಇಲ್ಲಿಂದ ಅಪ್ಲಿಕೇಶನ್ ಫಾರ್ the affidavit ಯಾವ ರೀತಿಯಾಗಿ ಇದ್ದಿರುತ್ತೆ ಅನ್ನೋದು ಕೂಡ ಇಲ್ಲಿ ಸಂಪೂರ್ಣವಾಗಿ ತೋರಿಸ್ಕೊಡ್ತಾರೆ. ಅದು ಅಂದ್ರೆ ನೀವು ಯಾವ ರೀತಿಯಾಗಿ ಅದನ್ನ ಒಂದು ಬಾಂಡ್ ಅನ್ನ ತಗೋಬಹುದು, ಅಫಿಡವಿಟ್ ಯಾವ ರೀತಿಯಾಗಿ ಮಾಡಿಸ್ಕೋಬೇಕು ಅನ್ನೋದನ್ನ ಇದೇ ಫಾರ್ಮ್ ಅನ್ನ ಕೊಟ್ಟಿರ್ತಾರೆ. ಅದಾದ ನಂತರ ನಾವು ಅರ್ಜಿಯನ್ನ ಸಲ್ಲಿಸಬೇಕಾಗಿದ್ದು, ಸಾರಿ ನಾನು ಬ್ಯಾಕ್ ಹೋದೆ, ಇನ್ನೊಂದ್ಸರ್ತಿ ಹೋಗ್ತೇನೆ. ಇದೇ ಒಂದು ಪೇಜಿಗೆ ಹೋಗೋಣ. ಡೈರೆಕ್ಟ್ ಆಗಿ ಅದೇ ಒಂದು ಪೇಜಿಗೆ ಹೆಸರಿಲ್ಲದ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಳ್ಳೋಣ. ಮಾಡಿದ ನಂತರ ನಮಗೆ ಸಂಪೂರ್ಣವಾಗಿ ಓಪನ್ ಆಗುತ್ತೆ. ಇಲ್ಲಿ ಫೇಲ್ ಆದ್ರೂ ಮಾರ್ಕ್ಸ್ ಕಾರ್ಡ್ ಸಿಗುತ್ತೆ, ಪಾಸ್ ಆದ್ರೂ ಕೂಡ ನಾವು ಮಾರ್ಕ್ಸ್ ಕಾರ್ಡ್ ಅನ್ನ ತಗೋಬಹುದು. ಇಲ್ಲಿ ಅಫಿಡವಿಟ್ ಮತ್ತೆ ಬಾಂಡ್ ಈ ಫಾರ್ಮ್ ಅನ್ನ ಡೌನ್ಲೋಡ್ ಮಾಡಿದ ನಂತರ ಇವು ಕೆಲವೊಂದಿಷ್ಟು ಫಾರ್ಮ್ ಗಳನ್ನ ಓದ್ಕೋಬೇಕು ನೀವು, ಯಾವ ರೀತಿಯಾಗಿ ಸಿಗತ್ತೆ, ಏನೆಲ್ಲ ಇದ್ದಿರತ್ತೆ ಅನ್ನೋದನ್ನ ಕಂಪ್ಲೀಟ್ ಆಗಿ ಹೇಳಿರ್ತಾರೆ. ಓದ್ಲಾರ್ದೆ ನಾವು ಯಾವುದೇ ಕಾರಣಕ್ಕೂ ಮುಂದಿನ ಕ್ರಮಕ್ಕೆ ಹೋಗ್ಬಾರ್ದು. ಅಂದ್ರೆ ನೀವು ಓದಿದ್ರೆ ಏನಾಗ್ತದೆ ಅಂದ್ರೆ ನಿಮ್ಗೂ ಕೂಡ ಒಂದು ಜ್ಞಾನ ಬರುತ್ತೆ. ಹೆಂಗ್ ಬರ್ತದ ಇದನ್ನೆಲ್ಲವನ್ನು ಕೂಡ ಸರಿಯಾಗಿ ತಿಳ್ಕೊಂಡು ನೀವೇನ್ ಮಾಡ್ಬೇಕು, ಇಲ್ಲಿ ಅಪ್ಲಿಕೇಶನ್ ಅಂತ ಬರುತ್ತೆ, ಈ ಒಂದು ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋಬಹುದು. ಓಕೆ, ಮಾಡಿದ ನಂತರ ನೋಡಬಹುದು ಇಲ್ಲಿಂದ ಕೆಲವೊಂದಿಷ್ಟು ಮಾಹಿತಿ ಸಿಗುತ್ತೆ. SSLC ಪರೀಕ್ಷೆ ನಕಲು ಅಥವಾ ದ್ವಿತೀಯ, ತೃತೀಯ ಮತ್ತು ನಾಲ್ಕನೆಯ ಪ್ರತಿ ಅಂಕಪಟ್ಟಿ, ಜನ್ಮ ದಿನಾಂಕದೊಳಗೊಂಡ ಅನುತ್ತೀರ್ಣ ಅಂಕಪಟ್ಟಿ ಪಡೆಯಲು ಇಚ್ಛಿಸುವ ಅಭ್ಯರ್ಥಿಗಳು ಈ ಮೂಲಕ ಆನ್ಲೈನ್ ಅಲ್ಲಿ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ ಅಂತೇಳಿ ಕೂಡ ಸಂಪೂರ್ಣವಾಗಿ ಹೇಳ್ಕೊಡ್ತಾ ಇದ್ದಾರೆ. ಜೊತೆಗೆ ಇಲ್ಲಿಂದ SSLC ಅಂಕಪಟ್ಟಿ, ದ್ವಿತೀಯ, ತೃತೀಯ, ನಾಲ್ಕನೇ ಅಂಕಪಟ್ಟಿ ಪಡೆಯಲು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವ ಮುನ್ನ ಕೆಳಕಂಡ ದಾಖಲೆಗಳನ್ನ 500 KB ಇಂದ 1 MB ಒಳಗಡೆ ನೀವು PDF scan ಮಾಡಿ ಇಟ್ಕೋಬೇಕಾಗತ್ತೆ, ಅಂದ್ರೆ ಇಟ್ಕೊಂಡು ಅಪ್ಲೋಡ್ ಮಾಡ್ಬೇಕಾಗತ್ತೆ ಅನ್ನೋದು ಕೂಡ ಹೇಳ್ಕೊಡ್ತಾ ಇದ್ದಾರೆ. ಅಂದ್ರೆ ಈ ದಾಖಲೆಗಳನ್ನ ನೀವು ಏನ್ ಮಾಡ್ಬೇಕು, ಅಪ್ಲೋಡ್ ಅನ್ನ ಮಾಡಬೇಕಾಗುತ್ತೆ. ಆಧಾರ್ ಕಾರ್ಡ್ ಆಗಿರ್ಬೋದು, ಮೂಲ ಅಂಕಪಟ್ಟಿ ಪ್ರತಿ ಇದ್ದಲ್ಲಿ, ಅಂದ್ರೆ ನಿಮ್ಮ ಹತ್ರ ಜೆರಾಕ್ಸ್ ಪ್ರತಿ ಇತ್ತು ಅಂದ್ರೆ, ಇಲ್ಲ ಸರ್ ನನ್ನ ಹತ್ರ ಯಾವುದೇ ಜೆರಾಕ್ಸ್ ಕಾಪಿಗಳಿಲ್ಲ ಅಂದ್ರೂ ಕೂಡ, ಎಲ್ಲ ಕಳೆದು ಹೋಗಿದೆ ಅಂದ್ರೂ ಕೂಡ ನೀವು ಡೈರೆಕ್ಟ್ ಆಗಿ ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ ಅನ್ನ ಸಂಪೂರ್ಣವಾಗಿ ಪಡೆಯಬಹುದು. ಗೊತ್ತಾಗ್ತದೆ? ಇಲ್ಲಿ ಹೇಳ್ಕೊಡ್ದ ಮೂಲ ಅಂಕಪಟ್ಟಿ ಇಲ್ಲದಿದ್ದರೂ ಕೂಡ ನಡೆಯುತ್ತೆ ಅಂತ ಹೇಳ್ಕೊಟ್ಟಿದ್ದಾರೆ. ಮತ್ತೆ ಇದೆಲ್ಲವನ್ನು ಕೂಡ ಸರಿಯಾಗಿ ಮಾಡಿದ ನಂತರ ನಾವು ಅರ್ಜಿಯನ್ನು ಸಲ್ಲಿಸಬೇಕಾಗಿದೆ ಸರ್ ಅಂದ್ರೆ ಕೆಳಗಡೆ ಎಲ್ಲವನ್ನು ಕೂಡ ಓದಿದ ನಂತರ ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡು continue click to here proceed ಅಂತ ಬರುತ್ತೆ, ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಳ್ಳಿ. ಸರ್ವಿಸ್ ಅಂತ ಬರುತ್ತೆ, ಅಂದ್ರೆ ಎರಡು ತರದ ಸರ್ವಿಸ್ ಕೊಡ್ತಾರೆ. ಅಂದ್ರೆ ನನ್ಗೆ ಫಾಸ್ಟ್ ಆಗಿ ಬೇಕಾಗಿದೆ ಸರ್, ನನ್ಗೆ ಮಾರ್ಕ್ಸ್ ಕಾರ್ಡ್ ಬಹಳಷ್ಟು ಅರ್ಜೆಂಟ್ ಆಗಿ ಬೇಕಾಗಿದೆ ಅಂದ್ರೆ ನೀವೇನ್ ಮಾಡ್ಬೋದು, ಇಲ್ಲಿಂದ ಫಸ್ಟ್ ಕಾಪಿ ಸೆಕೆಂಡ್ ಕಾಪಿ ಬೇಕಾಗಿದೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಎರಡು ತರದ ಸರ್ವಿಸ್ ಬರುತ್ತೆ. ಜನರಲ್ ಸರ್ವಿಸ್ ಅಂದ್ರೆ ಏನಾಗುತ್ತೆ ಅಂದ್ರೆ ಒಂದು 800 1000 ರೂಪಾಯಿ ಒಳಗಡೆ ಫೀಸ್ ಇದ್ದಿರತ್ತೆ. ಸ್ಪೆಷಲ್ ಸರ್ವಿಸ್ ಅಂದ್ರೆ 2000 ರೂಪಾಯಿ ಒಳಗಡೆ ಫೀಸ್ ಅನ್ನ ನೀವು ಕಟ್ಟಬೇಕಾಗತ್ತೆ. ಇಲ್ಲಿ ಸೆಲೆಕ್ಷನ್ ಮಾಡ್ಕೊಳ್ಳೋಣ. ಜನರಲ್ ಸರ್ವಿಸ್ ಮಾಡಿದ್ರೆ 875 ರೂಪಾಯಿ 30 ದಿನಗಳಲ್ಲಿ ನಿಮ್ಮ ಮನೆ ಬಾಗಿಲಿಗೆ ಈ ಒಂದು ಪೋಸ್ಟ್ ಮುಖಾಂತರ SLC marks card ಬಂದು ತಲುಪತ್ತೆ. ಇಲ್ಲ ಸರ್ ನನಗೆ ಅರ್ಜೆಂಟ್ ಬೇಕಾಗಿದೆ ಅಂದ್ರೆ ಸ್ಪೆಷಲ್ ಸರ್ವಿಸ್ ತಗೊಂಡ್ರೆ ಕೇವಲ 5 ದಿನಗಳಲ್ಲಿ, ವರ್ಕಿಂಗ್ ಡೇಸ್ 5 ಡೇಸ್ ಅಲ್ಲಿ ನೀವು 1750 ರೂಪಾಯಿ ಕಟ್ಟಿದ್ರೆ ಕೇವಲ 5 ದಿನಗಳಲ್ಲಿ ನಿಮ್ಗೆ ಮಾರ್ಕ್ಸ್ ಕಾರ್ಡ್ ನಿಮ್ಮ ಮನೆಗೆ ಬಂದು ತಲುಪುತ್ತೆ. ಇದರಲ್ಲಿ ಯಾವ ಸರ್ವಿಸ್ ನಿಮ್ಗೆ ಬೇಕೋ ಆ ಒಂದು ಸರ್ವಿಸ್ ಅನ್ನ ತಗೋಬಹುದು. ಇಲ್ಲಿ ರಿಜಿಸ್ಟ್ರೇಷನ್ ನಂಬರ್ ಹಾಕ್ಬೇಕಾಗತ್ತೆ, ಫಾದರ್ ನೇಮ್ ಹಾಕ್ಬೇಕಾಗತ್ತೆ, ಜೊತೆಗೆ ಇಲ್ಲಿಂದ month of the year passing ಯಾವ ವರ್ಷ ಪಾಸ್ ಆಗಿದ್ದೀರಿ, ಅದರ ಜೊತೆಗೆ ಇಲ್ಲಿಂದ ಎಂಟರ್ ಕಾಂಟ್ಯಾಕ್ಟ್ ನಂಬರ್ ಹಾಕ್ಬೇಕಾಗತ್ತೆ, ನಿಮ್ಮ ಒಂದು ಡಿಸ್ಟಿಕ್ ಹಾಕ್ಬೇಕಾಗತ್ತೆ. ಅದಾದ ನಂತರ ನಿಮ್ಮ ಶಾಲೆಯ ವಿಳಾಸವನ್ನ ಸಂಪೂರ್ಣವಾಗಿ ಹಾಕಿ ಇಲ್ಲಿ ಕೇಳಿರುವಂತಹ OTP ನಿಮ್ಮ ಮೊಬೈಲ್ ನಂಬರ್ಗೆ ಒಂದು OTP ಬರುತ್ತೆ. ಆ ಒಂದು OTP ಹಾಕಿದ ನಂತರ ನೀವು ಸಂಪೂರ್ಣವಾಗಿ ಅಪ್ಲಿಕೇಶನ್ ಸಬ್ಮಿಟ್ ಮಾಡಿದ ನಂತರ, ಓಕೆ, OTP ಹಾಕಿದ ನಂತರ ಅಪ್ಲಿಕೇಶನ್ ಸಬ್ಮಿಟ್ ಮಾಡಿದ ನಂತರ ಒಂದು ರೆಫರೆನ್ಸ್ ID number ಬರುತ್ತೆ, ಅದನ್ನ ಬರೆದಿಟ್ಕೋಬೇಕು ಅಥವಾ ಒಂದು ಸ್ಕ್ರೀನ್ ಶಾಟ್ ತಗೋಬೇಕು. ಯಾವುದೇ ಅಪ್ಲಿಕೇಶನ್ ಹಾಕುವಂತ ಸಂದರ್ಭದಲ್ಲಿ ರೆಫರೆನ್ಸ್ ID ಮತ್ತೆ ಅಪ್ಲಿಕೇಶನ್ ID ಬರುತ್ತೆ. ಅದಾದ ನಂತರ ನಾವೇನ್ ಮಾಡ್ಬೇಕು, ಅದನ್ನ ಎಲ್ಲ ತಗೊಂಡು ಕೂಡ ನಾವೇನ್ ಮಾಡ್ಬೇಕು, make a payment, make a upload documents. Application ಆದ ನಂತರ ನಾವೇನ್ ಮಾಡ್ಬೇಕು, ದಾಖಲೆಗಳನ್ನ ನಾವು ಎಂಟರ್ ಅಪ್ಲಿಕೇಶನ್ ನಂಬರ್ ಅನ್ನ ಇಲ್ಲಿ ಹಾಕ್ಬೇಕಾಗತ್ತೆ. ಅಪ್ಲಿಕೇಶನ್ ಸಲ್ಲಿಸಿರುವಂತ ನಂಬರ್ ಹಾಕಿ ಓಕೆ ಮೇಲೆ ಕ್ಲಿಕ್ ಅನ್ನ ಮಾಡಿದಾಗ ಅಪ್ಲೋಡ್ ಮಾಡುವಂತ ವಿಧಾನ ಬರುತ್ತೆ. 500 KB ಇಂದ 1 MB ಒಳಗಡೆ ಇರುವಂತಹ ಒಂದು ದಾಖಲೆಗಳನ್ನ ಅಪ್ಲೋಡ್ ಮಾಡಬೇಕು. ಅಂದ್ರೆ ಶಾಲೆಯಿಂದ ಪಡೆದಿರುವಂತಹ ಒಂದು ಮಾರ್ಕ್ಸ್ ಕಾರ್ಡ್, ಅಂದ್ರೆ ಒಂದು ಆಗ್ಲೇ ಒಂದು ಫಾರ್ಮ್ ತೋರಿಸಿದ್ನಲ್ಲ ಅದನ್ನ ಸಿಗ್ನೇಚರ್ ಮಾಡಿಸಿರುವಂತದ್ದು, ಅಪ್ಲಿಕೇಶನ್ ಅರ್ಜಿ ಜೊತೆಗೆ ನಿಮ್ಮ ಒಂದು ಅಫಿಡವಿಟ್ ಮಾಡಿರುವಂತಹ ಒಂದು ಬಾಂಡ್ ಅನ್ನ ತಗೋಬೇಕಾಗತ್ತೆ. ಅದಾದ ನಂತರ ಇವೆಲ್ಲವನ್ನು ಕೂಡ ಅಪ್ಲೋಡ್ ಮಾಡಿದ ನಂತರ ಮೇಕ್ ಎ ಪೇಮೆಂಟ್ ಮೇಲೆ ಕ್ಲಿಕ್ ಮಾಡ್ಕೊಂಡೆ ನಿಮ್ಮ ರೆಫರೆನ್ಸ್ ನಂಬರ್ ಹಾಕಿ ಪೇಮೆಂಟ್ ಅನ್ನ ಮಾಡ್ಕೋಬಹುದು. ಅದಾದ ನಂತರ ನಿಮ್ಮ ಅಪ್ಲಿಕೇಶನ್ ಸ್ಟೇಟಸ್ ಕೂಡ ನೀವು ಸಂಪೂರ್ಣವಾಗಿ ತಿಳ್ಕೋಬಹುದು. ಇಷ್ಟು ಸರಳವಾಗಿ ಇವತ್ತು SSLC ಮತ್ತೆ PUC ಒಂದು ಮಾರ್ಕ್ಸ್ ಕಾರ್ಡ್ ಗಳನ್ನ ಬಹಳಷ್ಟು ಈಸಿಯಾಗಿ ಪಡೆಯುವಂತಹ ಒಂದು ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದೇನೆ. ದಯವಿಟ್ಟು ಈ ರೀತಿಯಾಗಿ ಹಲವಾರು ವಿಡಿಯೋಸ್ ಗಳನ್ನ ಮಾಡಿ ನಿಮ್ಮ YouTube channel ಅಲ್ಲಿ, ಅಂದ್ರೆ ನನ್ನ YouTube channel ಅಲ್ಲಿ ಅಪ್ಲೋಡ್ ಮಾಡ್ತಿರ್ತೀನಿ. ಪ್ರತಿಯೊಂದು ಮಾಹಿತಿಯನ್ನ ನೋಡಬೇಕಾಗಿದ್ದು ಕಂಪ್ಯೂಟರ್ ಶಿಕ್ಷಣ, ಆನ್ಲೈನ್ ಅರ್ಜಿ ಸಲ್ಲಿಸುವಂತಹ ವಿಧಾನ, ಸರ್ಕಾರದ ಯೋಜನೆಗಳ ಬಗ್ಗೆ ಮಾಹಿತಿಯನ್ನ ತಿಳ್ಕೋಬೇಕಾಗಿತ್ತು ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯಬಾರದು. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಾನ್ ಮಾಡುವಂತಹ ಮುಂದಿನ ವಿಡಿಯೋನು ಕೂಡ ನಿಮ್ಗೆ ಬೇಗ ನಿಮ್ಮ ಮೊಬೈಲ್ ಸ್ಕ್ರೀನ್ ಮೇಲೆ ನೋಟಿಫಿಕೇಶನ್ ಬರುತ್ತೆ. ನೀವು ಅದನ್ನ ನೋಡ್ಕೊಂಡು ಮನೆಯಲ್ಲಿ ಕೂತ್ಕೊಂಡು ಉಚಿತವಾಗಿ ಕಂಪ್ಯೂಟರ್ ಮತ್ತೆ ಎಲ್ಲ ತರದ ಒಂದು ಮಾಹಿತಿ ಜೊತೆಗೆ ಆ ಕಂಪ್ಯೂಟರ್ ಕೋರ್ಸಿನ ಸರ್ಟಿಫಿಕೇಟ್ ಬೇಕಾಗಿತ್ತು ಅಂದ್ರೂ ಕೂಡ ನಮ್ಮ ಸಂಸ್ಥೆಯಿಂದ ನಿಮ್ಗೆ ಕಂಪ್ಯೂಟರ್ ಕೋರ್ಸಿನ ಸರ್ಟಿಫಿಕೇಟ್ ಕೂಡ ಸಿಗುತ್ತೆ.
ಸರ್ಟಿಫಿಕೇಟ್ ಪಡಿಬೇಕಾಗಿತ್ತು ಅಂದ್ರೆ guru9x ಅಂತ Instagram ID ಇರುತ್ತೆ, ಅಲ್ಲಿ ಬಂದು ಕಾಂಟ್ಯಾಕ್ಟ್ ಮಾಡ್ಕೊಂಡು ನೀವು ಸರ್ಟಿಫಿಕೇಟ್ ಅನ್ನ ಪಡೆಯಬಹುದು ವೀಕ್ಷಕರೇ. ದಯವಿಟ್ಟು ಇವತ್ತು CBSE ಮತ್ತು NCT ಒಂದು CBSE ಜೊತೆಗೆ ಇವತ್ತು NCERT ಒಂದು ವತಿಯಿಂದ ಪಡೆಯುವಂತ ಮಾರ್ಕ್ಸ್ ಕಾರ್ಡ್ ಅನ್ನ ಯಾವ ರೀತಿಯಾಗಿ ನಾವು SSLC PUC marks card ಅನ್ನ ಪಡೆಯಬಹುದು ಅನ್ನುವಂತ ವಿಧಾನವನ್ನ ಸಂಪೂರ್ಣವಾಗಿ ಹೇಳ್ಕೊಟ್ಟಿದ್ದೇನೆ. ದಯವಿಟ್ಟು ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡೋದನ್ನ ಮರಿಬಾರ್ದು. ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಹತ್ತಿರದಲ್ಲಿರುವಂತಹ ನಿಮ್ಮ ಶಾಲೆ ಕಲ್ತಿರುವಂತಹ ಮುಖ್ಯ ಗುರುಗಳಿಗೆ ಅಂದ್ರೂ ಮಾಹಿತಿ ಇರುವುದಿಲ್ಲ, ತಲೆ ಕೆಡಿಸ್ಕೋಬೇಡಿ. ಬಟ್ ಮತ್ತೆ ಇನ್ನಿತರ ಒಂದು ಆನ್ಲೈನ್ ಸೆಂಟರ್ಗಳಲ್ಲಿ ಕೂಡ ನೀವು ಮಾಹಿತಿಯನ್ನ ಪಡ್ಕೋಬಹುದು. ಸಂಪೂರ್ಣವಾಗಿ ಈ ಒಂದು ವೆಬ್ಸೈಟ್ ಅಲ್ಲಿ ನಿಮ್ಗೆ ಸಿಗತ್ತೆ. ನೀವು ಸಂಪೂರ್ಣವಾಗಿ SSLC ಮತ್ತೆ PUC marks card ಅನ್ನ ಡೌನ್ಲೋಡ್ ಅನ್ನ ಮಾಡ್ಕೋಬಹುದು ಉಚಿತವಾಗಿ. ಫೇಲ್ ಅಥವಾ ಪಾಸ್ ಆಗಿರುವಂತದ್ದು ಕೂಡ ನಿಮ್ಗೆ ಸಂಪೂರ್ಣವಾಗಿ ಸಿಗತ್ತೆ. ದಯವಿಟ್ಟು ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡೋದನ್ನ ಮರೆಯಬಾರ್ದು ವೀಕ್ಷಕರೇ. ಓಕೆ, ಇಷ್ಟೆಲ್ಲ ಕಷ್ಟಪಟ್ಟು ಮಾಹಿತಿಯನ್ನು ಕೊಟ್ಟಿದ್ದೀರಿ, ಜಸ್ಟ್ ಒಂದು ಲೈಕ್ ಮಾಡಿದ್ರೆ ನನ್ಗೂ ಒಂದು ಖುಷಿ ಮತ್ತೆ ನನ್ಗೊಂದು ಹುಮ್ಮಸ್ಸು ಬರುತ್ತೆ. ಹೊಸ ಹೊಸ ಮಾಹಿತಿಯನ್ನ ನಿಮ್ಮೊಂದಿಗೆ ಹಂಚ್ಕೋತಾ ಇರ್ತೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ.